Super ಚೆನ್ನಾಗಿದೆ sir.
Sir super sir, ಚೆನ್ನಾಗಿದೆ
ಫಿಲ್ಮ್ ಚೆನ್ನಾಗಿದೆ.
ಒಂದು ಕಲ್ಟ್ ಕ್ಲಾಸಿಕ್ ಸಿನಿಮಾ ಇದು, ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. Thank you.
Sir actually Vinay ಸರ್ನ ಸಿದ್ಧಾರ್ಥಿಂದ ಇಲ್ಲಿವರೆಗೂ ಏನು ನೋಡಿದೀರಾ, ಇದು ವರ್ಷನ್ ಬೇರೆ ಥರ ಇದೆ. ಮತ್ತು ಇನ್ನೊಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ. ಇವನು ಏನು ಜಾತಿ ಭಾವ, ಭೇದ ಭಾವ, ಪ್ರೀತಿ ಆಗಲಿ ಏನೋ ನೋಡ್ತೀರಾ, ಇದರಲ್ಲಿ ಬೇರೆ ಥರ ಇದೆ. ಆ್ಯಕ್ಚುಲಿ ಅಪ್ಪು ಸರ್ ಇದ್ದಿದ್ರೆ ಇನ್ನೂ ಮನಸ್ಸು ಖುಷಿಯಾಗಿರೋದು, ಬಟ್ ಅವ್ರನ್ನ ಮಿಸ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ.
ಚೆನ್ನಾಗಿದೆ. ಶಿವಣ್ಣ ನೋಡಿದಾಗ ಆಗುತ್ತೆ ಒಂದೊಂದು ಟೈಮಲ್ಲಿ ಶಿವಣ್ಣ ನೆನಪಾಗ್ಬಿಟ್ರೆ ಯಾಕೋ ಗೊತ್ತಾಗ್ತಾ ಇಲ್ಲ. ಆಮೇಲೆ ಆ ಲುಕ್ಕು ವಿನಯ್ ಸರ್ದು ಕಣ್ಣು ಅದೇನು ತೆಗ್ದಿದ್ದಾರೆ, ಆಮೇಲೆ ಭಾಳ ಚೆನ್ನಾಗಿದೆ. ಆಮೇಲೆ ಕ್ಲೈಮ್ಯಾಕ್ಸ್ ಫೈಟು, ಇಂಟರ್ವೆಲ್ ಫೈಟು, ನನಗೆ ಆ್ಯಕ್ಷನ್ ಆ್ಯಕ್ಷನ್ ನೋಡೋಣ ಅಂತಲೇ ಅನ್ಕೊಂಡು ಬಂದಿದ್ದೆ. ನನಗೆ ಆ್ಯಕ್ಷನ್ ಬಗ್ಗೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್. ಆಲ್ the best ನಿಮಗೆ ಕೂಡ, ಆಲ್ the best sir.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಮೂವಿ, ಒಳ್ಳೆ ಸ್ಕ್ರೀನ್ ಪ್ರೆಸೆನ್ಸ್.
ಚೆನ್ನಾಗಿದೆ.
ಸೂಪರ್ ಮೂವಿ, ಹಂಡ್ರೆಡ್ ಡೇಸ್ ಪಕ್ಕ.
ವಿನಯ್ ಅವ್ರ ಆಸಮ್, ಹಂಗೆ ಶೈಲೇಶ್ ನಾಯರ್ ಅವ್ರ ನರೇಶನ್ ಅಂತೂ ಡಿಫ್ರೆಂಟ್ ಆಗಿದೆ. ಎಲ್ಲರೂ ಮಲಯಾಳಂ ಪಿಕ್ಚರ್ ಹಂಗೆ ಹಿಂಗೆ ಅಂತ ಇದ್ರಿ, ಈಗ ನಮ್ಮ kannada pichhar ನೋಡಿ ಮಲಯಾಳಂ ಅವ್ರು ಕಲಿಬೇಕು, ಆ ಥರ ಕಲ್ಟ್ ಕ್ಲಾಸಿಕ್ ಆಗಿದೆ. ಬ್ಲ್ಯಾಕ್ ಬಾಸ್ಟ್ರು ವಿನಯ್ ರಾಜ್ಕುಮಾರ್ ಅವರು ನೆಕ್ಸ್ಟ್ ಲೆವೆಲ್. ಎಲ್ಲರಿಗೂ thank you, ದಯವಿಟ್ಟು ಎಲ್ಲರೂ ನೋಡಿ. ಎಲ್ಲರೂ ಕನ್ನಡದವ್ರೆ, ಅದ್ರ ಕೊಲಾಬ್ರೇಷನ್ ಏನಿದೆ, ಎಲ್ಲರೂ ನಾವು ಕನ್ನಡದವ್ರೆ ಅಲ್ವಾ. ಅವ್ರ ಪ್ರೊಡ್ಯೂಸರು ಗೊತ್ತು, ನಮ್ಮ ಪ್ರೊಡ್ಯೂಸರ್ ಎಲ್ಲ ಫ್ರೆಂಡು, ಧನ್ಯ ಅವರು ನಮ್ಮ ಸಿನಿಮಾದಲ್ಲಿ ಮಾಡಿದ್ದಾರೆ, ಎಲ್ಲ ನಮ್ಮ ಸಿನಿಮಾನೇ, kannada ಸಿನಿಮಾ ಅಲ್ವಾ. ಎಲ್ಲರೂ ಅದಕ್ಕೆ ಒಂದಾಗಿ ಬಂದು ನಾವು ಸಪೋರ್ಟ್ ಮಾಡ್ತಾ ಇದೀವಿ ಅಷ್ಟೇ.
ಕೇಳಿಸ್ತಾ ಇದೆ ನಿಮ್ಗೆಲ್ಲ? ನನ್ಗೆ ವಿನಯ್ನ ಈ ಲುಕ್ಕಲ್ಲಿ ನೋಡ್ಬೇಕಂತ ನನ್ಗಷ್ಟೆಲ್ಲ ತುಂಬಾ ಜನಕ್ಕೆ ಆಸೆ ಇತ್ತು. ಅಂಡ್ ಫಿಲಿಮ್ ಮಾತ್ರ ಸಖತ್ತಾಗಿ ಕಾಣಿಸ್ತಾನೆ. ಫಿಲಿಮ್ ತುಂಬಾ ಚೆನ್ನಾಗಿ ಬಂದಿದೆ. ವಿನಯ್ ಆಕ್ಷನ್, ಅವ್ನ ಲುಕ್ಕು, ಆ ಅಗ್ರೆಷನ್, ಆ ಕೋಪ ಅಂಡ್ ಫೈಟ್ಸ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಆರ್ಟಿಸ್ಟ್ ಇವ್ರು ಮಯೂರ್ ಪಟೇಲ್ ಅವರು, ಕಾಜಲ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನ್ಗಿಂತ ನೀವು ಆಡಿಯನ್ಸ್ ಕೇಳಬೇಕು ಏನ್ ಅನ್ಸ್ತು ಅಂತ. ನನ್ಗಂತೂ ಫಿಲ್ಮ್ ತುಂಬಾ ಇಷ್ಟ ಆಯ್ತು. ಪ್ರತಿಯೊಬ್ರು ಸಿನಿಮಾ ಬಂದು ನೋಡಿ.
ಸರ್, ಲುಕ್ ವೈಸ್ ಅಲ್ಲಿ ನೋಡಿದ್ರೆ ಸ್ವಸ್ತಿಕ್ ಏನಾದ್ರು ನೆನಪು?
ಏ ತುಂಬಾ ನೆನಪಾಗುತ್ತೆ, ಸಖತ್ತಾಗಿದೆ ಲುಕ್ ಮಾತ್ರ. ನನಗೆ ಲುಕ್ ತುಂಬಾ ಇಷ್ಟ ಆಯ್ತು.
ಸರ್, ಸಾಂಗ್ ಬಗ್ಗೆ ಹೇಳ್ಬೇಕಂದ್ರೆ?
ಸಾಂಗ್ ತುಂಬಾ ಡಿಫ್ರೆಂಟ್ ಕೇಳಿದಿರಲ್ಲ ನಿಮ್ಗೆ, ತುಂಬಾ ಹೊಸದಾಗಿದೆ ಸಾಂಗು. ಆ ನೇಟಿವಿಟಿ ಆ ಸಾಂಗ್ ಬಂತಲ್ಲ, ನನಗೆ ತುಂಬಾ ಇಷ್ಟ ಆಯ್ತು ಸಾಂಗ್.
ಬಹಳ ವರ್ಷಗಳ ನಂತರ ಒಂದು ಸಿನಿಮಾ ಮಾಡಿ ಅದರಲ್ಲೂ ಈ ಪಾತ್ರ ತುಂಬ ಜನ ಮೆಚ್ಕೊಂಡಿದ್ದಾರೆ, ಗುಣನ ಪಾತ್ರ. ಬಟ್ ಏನಾಗುತ್ತೆ, ಪೆಪೆ ಗೆದ್ರೆ ಇಡೀ ತಂಡ ಗೆದ್ದಂಗೆ. ಸೊ ಪೆಪೆ ಎಲ್ಲರಿಗೂ ಇಷ್ಟ ಆಗಿದೆ. ನನ್ನ ಪ್ರಕಾರ ಪೆಪೆ ಒಬ್ಬ ಇಷ್ಟ ಆದರೆ ಜೊತೆಗಿರೋರು ಎಲ್ಲರೂ ಇಷ್ಟ ಆಗ್ತಾರೆ.
ಸರ್, ಕಂಪ್ಲೀಟ್ ನಿಮ್ದು ಇದ್ರಲ್ಲಿ ಪಾತ್ರ ಬಂದು ಅಂದ್ರೆ ಡಿಫ್ರೆಂಟ್, ಇಲ್ಲಿವರೆಗೂ ಮಾಡದೇ ಇರೋ ತರ ನಿಮ್ಮ ನಿಮ್ಮ ಸ್ಕ್ರೀನ್ ನಲ್ಲಿ ನೋಡ್ಕೊಂಡಾಗ ಸರ್ ಏನು ಅನ್ಸುತ್ತೆ?
ಕೆಲವು ಕಡೆ ಎಲ್ಲ ನನಗೂ ಮೈ ಜುಮ್ ಅನ್ನಿಸ್ತು. ಶೂಟಿಂಗ್ ಮಾಡ್ಬೇಕಾದ್ರೆ ಅನ್ಕೊಂಡೇ ಇರಲಿಲ್ಲ ಈ ಥರ ಮಾಡ್ತಾರೆ ಅಂತ. ಕಂಪ್ಲೀಟಾಗಿ ಟ್ರೀಟ್ಮೆಂಟೇ ಬೇರೆ ಮಾಡಿದ್ದಾರೆ. ಆಲ್ ಕ್ರೆಡಿಟ್ ಗೋಸ್ ಟು ಮೂರು ಜನ. ಒಂದು ನಮ್ಮ ಡೈರೆಕ್ಟ್ರು, ಎರಡನೇದು ನಮ್ಮ ವಿನಯ್ ಅವರು, ಮೂರನೇದು ನಮ್ಮ ಪ್ರೊಡ್ಯೂಸರು. ಇಂಥ ಒಂದು ಸಬ್ಜೆಕ್ಟ್ನ ತಗೊಂಡು ಧೈರ್ಯ ಮಾಡಿ ಮಾಡಿದ್ದಾರೆ. ಆಮೇಲೆ ಈ ಸಬ್ಜೆಕ್ಟ್ನ ಹೆಂಗೆ ಮಾಡ್ತಾರೆ ಅಂತ ಎಲ್ರಿಗೂ ನಮಗೊಂದು ಕುತೂಹಲ ಇತ್ತು. ನಿಜವಾಗ್ಲೂ Shreelesh, hats off to you. ಅದೇ ಥರ Vinay, you killed it.
Sir, ದೊಡ್ಡ ಕುಟುಂಬದೊಟ್ಟಿಗೆ ಕೆಲಸ ಮಾಡೋದು ಎಷ್ಟು ಖುಷಿ ಇದೆ ಸರ್?
ಸರ್, ಫಸ್ಟ್ ಟೈಮು ತುಂಬ ಖುಷಿ ಇದೆ. ಆಮೇಲೆ ತುಂಬ ಕಂಫರ್ಟ್ ಲೆವೆಲ್ಲು. ಸೊ ಅವು ಯಾವತ್ತೂ ಮಾಡಿರಲಿಲ್ಲ, ಮಾಡಿದಾಗ ಅದ್ರದ್ದು ಒಂದು ಫೀಲಿಂಗೇ ಬೇರೆ. ಅದು ನಿಮಗೂ ಚೆನ್ನಾಗಿ ಗೊತ್ತಿರತ್ತೆ, ಯಾಕಂದರೆ ನೀವು ಅವ್ರ ಜೊತೆ ಆವಾಗ ಅವಾಗ ಸ್ಪಂದಿಸ್ತಾ ಇರ್ತೀರ. ಸೊ ಹಾಗಾಗಿ ಎಲ್ಲರನ್ನೂ ಅವ್ರ ಮನೆಯವ್ರ ಥರ ನೋಡ್ತಾರೆ, ಅಷ್ಟೇ ಖುಷಿಯಿಂದ ಅವರು ಪ್ರೀತಿ ಕೊಡ್ತಾರೆ. ಸಿನಿಮಾ ಶೂಟಿಂಗಲ್ಲೂ ಕೂಡ ಇವರು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾನೆ ಇಲ್ಲ ಇನ್ನೊಂದು ಮಾಡ್ತಾ ಇದ್ದಾನೆ ಅಂದಲ್ಲ, ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಅವರಿಂದ ದೊಡ್ಡ ಕ್ಯಾರೆಕ್ಟರ್ ಮಾಡೋರು ಎಲ್ರಿಗೂ ಒಂದೇ ದೃಷ್ಟಿಯಲ್ಲಿ ನೋಡ್ತಾರೆ. ಅದೇ ಒಂದು ಖುಷಿ.
ಟ್ರೀಟ್ಮೆಂಟ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಸರ್, ತುಂಬಾ ಚೆನ್ನಾಗಿದೆ ಸಿನಿಮಾ, ನೋಡ್ಬೇಕು.
ಸೊ ಎನಿವೇಸ್, ಇದನ್ನ ಇನ್ನೊಂದ್ಸರಿ ನೋಡಬೇಕು ಅಂತ ನನಗೆ ಅನಿಸ್ತಾ ಇದೆ. ನನ್ನ ಪ್ರಕಾರ ಫ್ಯಾನ್ಸಿಗೆ ಇನ್ನೂ ಅನಿಸ್ಬೋದು ಅದನ್ನು. ಎಲ್ಲರೂ ತಾವೆಲ್ಲರೂ ಇಷ್ಟಪಟ್ಟಿದ್ದೀರ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲ ಕಡೆ ಹೇಳಿ, ಪೆಪ್ಪೆನ ನೋಡಿ, ಪೆಪ್ಪೆನ ಗೆಲ್ಲಿಸಿ ಅಂತ.
ಒಳಗಡೆ ಕೂತಾಗ ನನ್ಗೆ ಏನ್ ಏನ್ ಅನ್ಕೋತಾರೇನೋ ಎಲ್ಲರೂ, ಏ ಅಂದ್ರೆ ತುಂಬಾ ವಿಲನ್ ಕಾಣಿಸ್ಬಿಟ್ ಬಿಟ್ ಅಂದ್ರೆ ಕೆಟ್ಟ ಹುಡುಗಿಗಳು ಅಂತ ಅನ್ಕೋತಾರೇನೋ ಅನ್ಕೊಂಡಿದ್ದೆ. ಬಟ್ ಹೊರಗಡೆ ಬಂದ ತಕ್ಷಣ ಮೇಜರ್ ಆಗಿ ಹುಡುಗಿ ಅಂದ್ರೆ ಹೆಂಗಸ್ರೇ ಎಲ್ಲರೂ ಬಂದು ಬಂದು ನಿಮ್ ಕ್ಯಾರೆಕ್ಟರ್ ಸಖತ್ ಪವರ್ಫುಲ್ ಆಗಿದೆ, ನೀವ್ ಹಂಗ್ ಕಾಣ್ತಿದ್ರಿ, ಹಿಂಗ್ ಕಾಣ್ತೀರಿ, ನೋಡೋಕ್ ಇಲ್ಲಿ ಸಣ್ಣಕ್ಕಿದ್ರಿ, ಎಲ್ಲ ಅಷ್ಟು ದೊಡ್ಡ ಕಾಣಿಸ್ತೀರಿ, ಚೆನ್ನಾಗಿದೆ ಅಂತೆಲ್ಲ ಅಂತಿದ್ದಾರೆ. ಅದನ್ನ ಕೇಳಿದ್ಮೇಲೆ ತುಂಬಾ ಸಮಾಧಾನ ಆಗ್ತಾ ಇದೆ, ಈಗ ಖುಷಿ ಆಗ್ತಾ ಇದೆ ತುಂಬಾ. ವಿನಯ್ ಆ, ರಾಜ್ಕುಮಾರ್ ಅವ್ರದ್ದಂತೂ ಸೂಪರ್. ನಾನು ನಾನೇ ಕಿರ್ಚ್ತಾ ಇದ್ದೆ ಫುಲ್ ಕೂತ್ಕೊಂಡು, ಅದೆಲ್ಲ ಅವ್ರು ವಿಡಿಯೋ ಮಾಡ್ಕೋತಿದ್ರಲ್ಲಿ ಪ್ರತಿ ಒಂದು ಎಂಟ್ರಿ, ಪ್ರತಿ ಅವ್ರದ್ದು ಎಂಟ್ರಿ ಆಗಿಲ್ಲ, ಅವ್ರು ಅವ್ರು ಸಖತ್ ಇಂಟೆನ್ಸ್ ಆಗಿ ಮಾಡಿದ್ದಾರೆ. ಕಣ್ಣಂತೂ ಸಖತ್ ಸಖತ್ ಎಕ್ಸ್ಪ್ರೆಸಿವ್ ಆಗಿತ್ತು ಅವ್ರದ್ದು. ನನ್ಗೆ ತುಂಬಾ ಖುಷಿ ಆಯ್ತು ಅವ್ರು ನೀ ಅವತಾರದಲ್ಲಿ ನೋಡಿ. ಏ, ನಾನು ಕಾಯ್ತಾ ಇದ್ದೆ ಯಾವಾಗ ಫಸ್ಟ್ ಶೋ ಹಿಂಗೆ ಎಫ್ ಡಿ ಎಫ್ ಎಸ್ ನೋಡ್ತೀನಿ ಎಲ್ಲರ ಜೊತೆ, ಆಡಿಯನ್ಸ್ ಜೊತೆ ಕೂತ್ಕೊಂಡು ಅಂತ. ಅವ್ರ ರಿಯಾಕ್ಷನ್ ನೋಡೋಕ್ ತುಂಬಾ ಇದಿತ್ತು, ಸಖತ್ ಖುಷಿ ಆಗ್ಬಿಡ್ತು. ನಾನು ಅವ್ರ ತರನೇ ಕಿರ್ಚ್ಕೊಂಡು ಕಿರ್ಚ್ಕೊಂಡು ನೋಡ್ತಾ ಇದ್ದೆ.
ಮೂವಿ ಬಗ್ಗೆ ಹೇಳ್ಬೇಕು ಅಂದ್ರೆ ಅಲ್ಟಿಮೇಟ್ ಆಗಿದೆ ಸರ್. Kannada ಇಂಡಸ್ಟ್ರಿನಲ್ಲಿ ಹ್ಯಾಟ್ರಿಕ್ ಫಿಲಮ್ ಹಿಟ್ ಆಗ್ತಿರೋದು ಸರ್. ನಾನು ಮೂರು ಫಿಲಮ್ ನೋಡಿದೀನಿ ಸರ್. ಮೂರನೇ ಫಿಲಮ್ ಕೂಡ ಹ್ಯಾಟ್ರಿಕ್ ಈಗ ಆಗುತ್ತಾ ಇಲ್ಲ ಅಂತ ಡೌಟ್ ಅಲ್ಲಿ ಬಂದೆ. ಹ್ಯಾಟ್ರಿಕ್ ಸಿಕ್ಸ್ ಹೊಡೆದಾಗ ಯಾವ ರೀತಿ ಖುಷಿ ಆಗುತ್ತೋ ಅದೇ ರೀತಿ ಫಸ್ಟ್ ಭೀಮಾ ಬಂತು, ಕೃಷ್ಣಂ ಪ್ರಣಯ ಸಖಿ ನೋಡಿದ್ವಿ. ಅದೇ ರೀತಿ ಈ ವಾರ ನಮ್ಮ ಪೆಪೆ ಮೂವಿ ನೋಡ್ತಾ ಇದೀವಿ ಸರ್. ಅದ್ರಲ್ಲೇನು ಭೀಮಾ ಫಿಲಮ್ ಅಲ್ಲಿ ಗಾಂಜಾ ಹೊಡೆದ್ರೆ ಅದೇನೋ ನಶೆ ಇರುತ್ತಲ್ಲ, ಅದಕ್ಕಿಂತ ಥ್ರಿಲ್ ತುಂಬಾ ಚೆನ್ನಾಗಿದೆ ಸರ್ ಇದ್ರಲ್ಲಿ. ಅದಕ್ಕಿಂತ ಚೆನ್ನಾಗೇ ನಶೆ ಇರುತ್ತೆ. ಆದ್ರೆ ಫೋನ್ಗಳು ಮತ್ತೆ ಅಕ್ಕಪಕ್ಕ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು ಅಂದ್ರೆ ಅದನ್ನ ಬಿಟ್ಟೆ ನೀವು ಮೂವಿ ಕುತ್ಕೋಬೇಕು. ಐದ್ ನಿಮಿಷ ಫೋನ್ ಒಳಗಡೆ ಹೋದ್ರಿ ಅಂದ್ರೆ ಮೂವಿ ಅರ್ಥ ಆಗಲ್ಲ. ಏನ್ ನಾವ್ ಇಲ್ಲಿ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಕೊಟ್ಟು ಮೂವಿ ನೋಡ್ತೀವಲ್ಲ ಸರ್, ಅದಕ್ಕೆ ಪ್ರೊಡ್ಯೂಸರ್ಗಾಗ್ಲಿ ಅದಕ್ಕೆ ಯಾರ್ಯಾರು ಸಪೋರ್ಟ್ ಮಾಡಿದಾರೋ ನಮ್ಮ ವಿನಯ್ ರಾಜ್ಕುಮಾರ್ ಅವ್ರನ್ನ ಮಚ್ಚಿಡಿದ್ರೇನೆ ಆ ಶಿವಣ್ಣ ಅವ್ರ ಕ್ರೇಜು, ಮಚ್ಚಿಡಿದ್ರೇನೆ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಹೆಸರು ಮಾಡಕ್ ಸಾಧ್ಯ ಅನ್ನೋದಕ್ಕೆ ಇದೊಂದು ಹೊಸ ತಿರುವನ್ನ ವಿನಯ್ ರಾಜ್ಕುಮಾರ್ ಅವ್ರ ಮುಖಾಂತರ ಕೊಟ್ಟಿರೋದು ತುಂಬಾ ಖುಷಿ ಆಗ್ತಿದೆ ಸರ್. ಆ ಸೆಕೆಂಡ್ ಹಾಫ್ ಅಲ್ಲಿ ನೀವು ನೋಡಿದ್ರಿ ಅನ್ಸುತ್ತೆ, ಆ ಕಣ್ಣಾಗಿರ್ಬೋದು, ಆ ಬ್ಲಡ್ ಆಗಿರ್ಬೋದು, ಅವ್ರು ಮಚ್ಚಿಡ್ಕೊಂಡ್ ಬರ್ತಾ ಇರೋದು. ಓಮ್ ಫಿಲಮ್ನ ಮತ್ತೆ ರಿಪೀಟ್ ಆಗಿ ಅದ್ರ ಎರಡರಷ್ಟು ಓಮ್ ಫಿಲಮ್ ಮಾಡಿಫೈ ಮಾಡ್ಕೊಂಡು ನೋಡ್ದಂಗಿತ್ತು ಸರ್. ತುಂಬಾ ಚೆನ್ನಾಗಿ ಬಂದಿದೆ ಅದು.
ಎಲ್ಲರೂ ಬಂದು ಫಿಲಮ್ ನೋಡಿ. Thank you. ಹಾಂ, ತುಂಬ ಚೆನ್ನಾಗಿ. ಮೂರು ಮೂರು ಫಿಲಮ್ ನೋಡಿ ನಾವು. ಆ್ಯಕ್ಚುಲಿ ಎಲ್ಲ Kannada ಫಿಲಮ್ಸ್ ನೋಡ್ತಾ ಇರ್ತೀವಿ ತುಂಬ. ಇದು ತುಂಬ ಚೆನ್ನಾಗಿದೆ, ಎಲ್ಲ ಫ್ಯಾಮಿಲೀಸ್ ಬಂದು ನೋಡ್ಬೋದು. ವಿನಯ್ ಸರ್ದು ಡಿಫ್ರೆಂಟ್ ವರ್ಷನ್ ಇದೆ ಬಂದಿದೆ. Thank you.
ತುಂಬಾ ಚೆನ್ನಾಗಿದೆ. ಹ್ಮ್, ವಿನಯ್ ರಾಜ್ಕುಮಾರ್ ಮಚ್ಚಿಡ್ದಿರೋದು ಒಂದ್ ಸ್ವಲ್ಪ ಈ ಫಿಲಮ್ ಅಲ್ಲಿ ತುಂಬಾ ನೋಡಕ್ ಶಿವರಾಜ್ ಕುಮಾರ್ ಅವ್ರ ತರ ಇದ್ದಾರೆ. ಪರವಾಗಿಲ್ಲ, ಅವರು ಇದ್ರಲ್ಲಿ ಚೆನ್ನಾಗಿ ಮಾಡ್ತಾರೆ ಅಂತ ಅನ್ಸಿದೆ ಒಂದ್ ನಮ್ಗೆಲ್ಲ.
ನೋಡ್ಬೋದು ಸರ್, ಆ ಥರದ್ದು ಏನಿಲ್ಲ, ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ಒಂಥರ ಥ್ರಿಲ್ ಇರುತ್ತೆ.
ಟ್ರೈಲರ್ ನೋಡಿನೇ ತೆಲುಗು ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ನೋಡ್ಬೇಕು ಒಂಥರ ಕ್ಯೂರಿಯಾಸಿಟಿ ಇದೆ ಅಂತ ತೆಲುಗು ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ನೋಡ್ಬೇಕು ಅಂತ. ತುಂಬಾ ಇಷ್ಟ ಆಯ್ತು. ವಿನಯ್ ರಾಜ್ಕುಮಾರ್ ಅವ್ರದ್ದಾಗ್ಲಿ ಹೀರೋಯಿನ್ದಾಗ್ಲಿ ತುಂಬಾ ಆಕ್ಟಿಂಗ್ ಚೆನ್ನಾಗಿದೆ. ಲೇಡೀಸ್ ಬಗ್ಗೆ ಒಂದು ಕಂಟೆಂಟ್ ಈ ತರ ಮಾಡ್ಬಾರ್ದು, ಜಾತಿ ಆಗ್ಲಿ ಹೆಂಗ್ಸ್ ಲೇಡೀಸ್ ಇರುತ್ತಲ್ವಾ ಅದೆಲ್ಲ ಮಾಡ್ಬಾರ್ದು ಅಂತ ತೋರಿಸಿದ್ದಾರೆ, ಚೆನ್ನಾಗಿದೆ. ಈಗ ಅದೇ ಹೇಳ್ತಿದ್ದಾರೆ ನಮ್ಗೆ ತೆಲುಗು ತುಂಬಾ ತೆಲುಗು ನೋಡ್ತಿದ್ದಾರೆ ಅವರು, ಕನ್ನಡಕ್ಕೆ ಬಂದು ನೋಡಿ ನಮ್ಗೆ ತುಂಬಾ ಇಷ್ಟ ಆಯ್ತು, ಸ್ಟೋರಿ ಕೂಡ ಅರ್ಥ ಆಯ್ತು, ಯಾರ ಯಾವ್ಯಾವ ಪಾತ್ರ ಮಾಡಿದ್ದಾರೆ, ಒಂದೊಂದು ಪಾತ್ರದಲ್ಲಿ ಒಂದು ಇದಿದೆ ಅಂತ ಹೇಳ್ತಿದ್ರು, ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ವಿನಯ್ ಸರ್ ಅವರು, ಲಾಂಗ್ ಅಲ್ಲಿ ಹಿಡ್ದಿದಾರಲ್ವಾ ಅದೊಂಥರ ಡಿಫ್ರೆಂಟ್ ಇದೆ, ಫಸ್ಟ್ ಮೂವಿಯಲ್ಲಲ್ವಾ ಆ ತರ ಇಡ್ತಿರೋದು ಅಂತ ಎಲ್ಲ ಹೇಳ್ತಿದ್ರು ಫ್ರೆಂಡ್ಸ್.
ಮಕ್ಳೆಲ್ಲ ನೋಡ್ಬಾರ್ದು ಅಂತ ಹೇಳ್ತಾ ಇದ್ರು. ಇವಾಗ ನೋಡಿದ್ರೆ ಮಕ್ಳು ನೋಡ್ಬೋದು, ಎಲ್ರು ನೋಡ್ಬೋದು. ತುಂಬಾ ಚೆನ್ನಾಗಿದೆ, ಇಂಟ್ರೆಸ್ಟ್ ಆಗಿದೆ ನೋಡಕ್ಕೆ. ಅದು ಅವರು ಫೈಟ್ ಮಾಡೋದು, ಹೊಡಿಯೋದು, ಅದು ತುಂಬಾ ಇಷ್ಟ ಆಯ್ತು ನನ್ಗೆ. ಅದಿನ್ನು ನೋಡ್ಬೇಕಂತ ಅನ್ಸುತ್ತೆ. ತುಂಬಾ ಚೆನ್ನಾಗಿದೆ. ನೋಡ್ಬೋದು ನೋಡ್ಬೋದು, ಮಕ್ಳು ಎಲ್ಲ ನೋಡ್ಬೋದು, ಫ್ಯಾಮಿಲಿ ಎಲ್ಲ ನೋಡ್ಬೋದು.
ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ದಾರೆ ಫ್ಯಾಮಿಲಿ ಜೊತೆ ಬರ್ತೀವಿ ಮತ್ತೆ ಅಂತ, ಅವ್ರ ಫ್ಯಾಮಿಲಿ ಜೊತೆ ಬಂದ್ ನೋಡ್ತೀವಿ ಅಂತ.
ತುಂಬಾ ಚೆನ್ನಾಗಿದೆ ಅಂತ.
ಮತ್ತೆ ಮತ್ತೆ ಅಪ್ಪ ಮಗ ಇಬ್ರು ಲಾಸ್ಟ್ ಅಲ್ಲಿ ಬರ್ತಾರಲ್ವಾ, ಅದು ತುಂಬಾ ಚೆನ್ನಾಗಿತ್ತು, ಡಿಫ್ರೆಂಟ್ ಇತ್ತಲ್ವಾ, ತುಂಬಾ ಚೆನ್ನಾಗಿ.
ನಂಬಿ ದುಡ್ಡು ಹಾಕಿರೋ ನಮ್ಮ ಪ್ರೊಡ್ಯೂಸರ್ಸ್. ಸೊ ಮೂರು ಜನನ್ನ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಇವಾಗ ಕನ್ನಡಕ್ಕೆ ಮತ್ತೊಬ್ಬ ಆಕ್ಷನ್ ಹೀರೋ ಬಂದಿದ್ದಾರೆ, ಅದೇ ನಮ್ಮ ವಿನಯ್. ಅದನ್ನ ಹೇಳಕ್ ಇಷ್ಟಪಡ್ತೀನಿ ಸರ್. ನಿಜವಾಗ್ಲೂ ಫಸ್ಟ್ ಟೈಮ್ ನೋಡಿರೋದ್ರಿಂದ ಪ್ರತಿ ಒಂದು ಸೀನು, ಒಂದು ಸೈಲೆನ್ಸು ಕೂಡ ಏನೋ ಒಂದು ಹೇಳ್ತಾ ಇದೆ. ಸೊ ಹಾಗಾಗಿ ಆ ಸೈಲೆನ್ಸ್ ಏನ್ ಹೇಳ್ತಾ ಇದೆ ಅಂತ ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ನನಗಂತೂ ತುಂಬಾ ಕಡೆ ಗೂಸ್ ಬಂಪ್ಸ್ ಬಂತು, ತುಂಬಾ ಕಡೆ ನಾನು ಕೂಡ ಇಮೋಷನ್ ಆದೆ. ಅಂದ್ರೆ ಅಲ್ಲಿ ಏನೂ ಇಲ್ಲ, ಸೈಲೆನ್ಸ್ ಇತ್ತು, ಸೈಲೆನ್ಸ್ ಇದ್ರು ಅದೊಂದು ಇಮೋಷನ್ ಕ್ಯಾರಿ ಮಾಡುತ್ತೆ. ಸೊ ಅದನ್ನು ತುಂಬಾ ಚೆನ್ನಾಗಿ ಡೈರೆಕ್ಟ್ರು, ಆ್ಯಕ್ಟ್ರುಗಳು ಮತ್ತೆ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಮಾತ್ರ ನಿಜವಾಗ್ಲೂ ಬ್ಯೂಟಿಫುಲ್ ಜಾಬ್ ಮಾಡಿದ್ದಾರೆ. ಎಲ್ಲಿ ಕೊಡಬೇಕು, ಎಲ್ಲಿ ಯಾವ ಥರ ಮ್ಯೂಸಿಕ್ ಕೊಡಬೇಕು ಅದನ್ನು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ನಿಜವಾಗ್ಲೂ ಗ್ರೇಟ್ ಗ್ರೇಟ್ ವರ್ಕ್
ಸರ್, ನೀವು ವಿನಯ್ ಸರ್ ಜೊತೆ ನಟಿಸ್ತೀರಿ ಅಂದಾಗ ನಮ್ ಕೆಲವೊಂದಿಷ್ಟು ಪ್ರಶ್ನೆಗಳು ಕಟ್ತಿದ್ವಿ, ವಿಲನ್ ಆಗಿ ಮಾಡಿರ್ಬೋದೇನೋ ಅಂತ ಹೇಳಿ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಸ್ಕ್ರೀನ್ ಅಲ್ಲಿ. ಸೊ ಹೇಗಿತ್ತು sir screen screen Sharing ಅನುಭವ?
sir. ನನಗೆ ಫಸ್ಟ್ ಟೈಮ್ ನನಗೆ ಈ ಪೆಪೆ ಬಗ್ಗೆ ಕೇಳಿದಾಗ್ಲೂ ಎಲ್ಲರೂ ಹೇಳಿದ್ದೇನೆಂದ್ರೆ, ಸರ್ ನೀವು ವಿಲನ್ ಆಗಿ ಮಾಡ್ತಾರೆ ಹೆಂಗೆ ಅನ್ನಿಸ್ತು ಅಂತ. ನಾನು ಹೆಂಗೆ ಹೇಳಿ ನಾನು ವಿಲನ್ ಅಲ್ಲ ಅಂತ. ಅದು ಸಿನಿಮಾ ನೋಡಿದವ್ರಿಗೆ ಎಕ್ಸ್ಪೀರಿಯನ್ಸ್ ಗೊತ್ತಾಗೋದು. ನಿಮ್ಗೆ ನೀವು ಹೇಳ್ಬೇಕು ಆ್ಯಕ್ಚುಲಿ ಹೆಂಗೆ ಅನ್ನಿಸ್ತು ಅಂತ. ನನಗೆ ಸಿನಿಮಾ ಮಾಡ್ಬೇಕಾದ್ರೆ ನಮ್ಮ ಜುಗಲ್ ಬಂದು ಚೆನ್ನಾಗಿತ್ತು ಅಂತ ನನಗೆ ಅನ್ನಿಸ್ತು. ಅದ್ರ ಜೊತೆಗೆ ನಾನು ನನಗೆ ಗೊತ್ತಿಲ್ಲ ನಮ್ಮ ಹೀರೋಯಿನ್ ಕೂಡ ಇಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿರ್ತಾರೆ ಅಂತ. ಅವ್ರು ಕೊಟ್ಟಿರೋ ಸೀನ್ಗಳ ತಿಂದಾಕೊಂಬಿಟ್ಟಿದ್ದಾರೆ ಅವರನ್ನು. ಬಟ್ ಮೇ ಮೇಜರಾಗಿ ನಾನು ಹೇಳ್ಬೇಕಾಗಿರೋದೇನೆಂದರೆ, ವಿನಯ್ ಅವ್ರನ್ನ ಇಷ್ಟು ಸಾಫ್ಟಾಗಿ ನಾವೆಲ್ಲರೂ ನೋಡಿದ್ವಿ. ಈ ಪೆಪ್ಪೆಲ್ಲಿ ಇಷ್ಟು ಒಂದು ರಗಡಾಗಿ ನೋಡ್ತೀವಿ. ಬಟ್ ಒಂದೊಂದು ಸ್ಮೈಲು, ಒಂದು ಮೈನ್ಯೂಟ್ ಎಕ್ಸ್ಪ್ರೆಷನ್ ಅಂತ ಏನಂತೀವಿ, ಆ ಮೈನ್ಯೂಟ್ ಎಕ್ಸ್ಪ್ರೆಷನನ್ನು ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ, ಅದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮುಖ್ಯವಾಗಿ ಅದು ತೋರಿಸ್ಬೇಕು ಅಂದರೆ ಇವ್ರು ಕೊಡಬೇಕಲ್ಲ, ಇವ್ರು ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ನಿಜವಾಗ್ಲೂ ಗ್ರೇಟ್. ನನಗಂತೂ ಸುಮಾರು ವರ್ಷಗಳ ನಂತರ ಆಡಿಯನ್ಸ್ ಜೊತೆ ಕೂತ್ಕೊಂಡು ಪೆಪೆ ನೋಡಿದ ಫೀಲಿಂಗು ಒಂದು ಬೇರೆ ಲೆವೆಲ್, ಬೇರೆ ಲೆವೆಲ್.
ಸರ್, ಸಾಕಷ್ಟು ಸೀನ್ಗಳಲ್ಲಿ ರಾಘಣ್ಣ ಕಾಣಿಸ್ತಾರೆ ಮತ್ತು ಕೆಲವೊಂದು ಸೀನ್ಗಳಲ್ಲಿ ಆ ಕಣ್ಣಿನ ಎಕ್ಸ್ಪ್ರೆಷನ್ ಅಲ್ಲಿ ಶಿವಣ್ಣ ಕಾಣಿಸ್ತಾರೆ. ಆ ವಿನಯ್ ಮುಖಾಂತರ ಏನ್ ಹೇಳ್ತಾರೆ?
ಅವ್ರ ಸ್ಮೈಲಲ್ಲಿ ಯಾರೋ ಕಾಣ್ತಾರೆ, ಅದು ಯಾರು ಕಾಣ್ತಾರೆ ಹೇಳಿ ನೋಡೋಣ.
ಆ,
ಒಂದು ಸಣ್ಣ ಸ್ಮೈಲ್ ಕೊಡ್ತಾರೆ ಲೆಫ್ಟಲ್ಲಿ, ಅದು ನೀವು ಹೇಳ್ಬೇಕು ಯಾರು ಕಾಣ್ತಾರೆ ಅಂತ.
ಆ.
ಸರ್ ಅದು ಬ್ಲಡ್ ಅಲ್ವಾ ಸರ್? ಅಲ್ಲಿ ಅಲ್ಲಿ ಒಂದೊಂದು ಆ್ಯಂಗಲಲ್ಲಿ ಯಾರ್ಯಾರೋ ಕಾಣ್ತಾರೆ ನಿಮಗೆ. ನೀವು ಕಣ್ಣು ಮುಚ್ಕೊಂಡು ಕೇಳಿಸ್ಕೊಂಡ್ರೆ ಇನ್ನೊಬ್ರು ಯಾರೋ ಕೇಳಿಸ್ತಾರೆ. ಸೊ ಹಂಗೆಲ್ಲ ಆಗ್ತದೆ. ಬಟ್ ಆ್ಯಕ್ಷನ್ ಪಾತ್ರದಲ್ಲಿ ವಿನಯ್ ಅವರನ್ನು ನೋಡೋ ಮಜಾ ಇದೆ ನಿಜವಾಗ್ಲೂ. It is a great hats off to the complete team, complete great goes to the complete.
ಇದೀವಿ. ಆಮೇಲೆ ತುಂಬಾ ಕ್ಯಾರೆಕ್ಟರ್ಸ್ ಗಳಿದೆ. ಆಮೇಲೆ ಸ್ಕ್ರೀನ್ ಪ್ಲೇ ಸ್ಟೈಲ್ ಕೂಡ ಆ, ಒಂದು ಏನಂತಾರೆ, flash back, present, non linear, ಆಮೇಲೆ ತುಂಬಾ ಏನೋ ಬ್ಯಾಕ್ ಅಂಡ್ ಫೋರ್ತ್ ಇದೆ. ಸೊ ಅದರಿಂದ ನೀವೇನು ಏನು ಮಾಡೋದ್ ಬೇಕಲ್ಲ, ಸುಮ್ಮನೆ ಇಲ್ಲಿ ಥಿಯೇಟರ್ಗೆ ಬಂದು ವಿತೌಟ್ ಡಿಸ್ಟ್ರಾಕ್ಷನ್ ಅಲ್ಲಿ ಸಿನಿಮಾಗೆ ಸರೆಂಡರ್ ಆಗಿ ಈ ಸಿನಿಮಾನ ನೋಡಿದ್ರೆ ಎಲ್ಲ ಕ್ಲೀನ್ ಆಗಿ ಅರ್ಥ ಆಗುತ್ತೆ.
ಯಾಕಂದ್ರೆ ಸರ್, ಈಗ ಥಿಯೇಟರ್ಗಳಲ್ಲಿ ಸುಮ್ಮನೆ ಚಪ್ಪಾಳೆಗಳು ಜಾಸ್ತಿ ಬರ್ತಾನೆ ಇರುತ್ತೆ.
ಹಾ,
ಈಗ ಆ ತರ ಆಡಿಯನ್ಸ್ ಎಂಜಾಯ್ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಸೈಲೆಂಟ್ ಆಗಿ ಬಂದು ಕುತ್ಕೊಂಡು ನೋಡೋದು ಹೇಗೆ ಅಂತ ಒಂದು.
ಅವಾಗ ತಿರ್ಗಾ ತಿರ್ಗಾ ಟಿಕೆಟ್ ತಗೊಂಡು ಇನ್ನೊಂದ್ಸಲಿ ನೋಡ್ಬೇಕು.
ಆಮೇಲೆ ಪಂಚೆ, ಸಿನಿಮಾ ಪೂರ್ತಿ ಪಂಚೆ ಹಾಕಿದ್ರು ಕೂಡ ಆ ಲುಕ್ ಸಖತ್ತಾಗಿ ಕಾಣ್ತಾ ಇದೆ ನಿಮ್ಗೆ.
ಹಾ,
ಅದನ್ನ ಎಲ್ಲ ಹೇಳ್ತಾ ಇರೋದು.
ನಂಗನ್ಸುತ್ತೆ ಪಂಚೆ ಬಂದ್ಬಿಟ್ಟು ಅದು ವರ್ಷಾನ್ಗಟ್ಲೆಯಿಂದ ಹಾಕೊಂಡ್ ಬರ್ತಿರ್ತಲ್ಲ, ಸೊ ಅದರಿಂದ ಅದರಿಂದ ಅದು ಯಾರೇ ಹಾಕೊಂಡ್ರೇನು ಅದಕ್ಕೊಂದು ಚಾರ್ಮ್ ಬರುತ್ತೆ, ಒಂದು ಲುಕ್ ಬರುತ್ತೆ, ಒಂದು ಇನ್ಸ್ಟೆಂಟ್ ಕನೆಕ್ಷನ್ ಬರುತ್ತೆ, ಎಲ್ಲಾರ್ಗು ಇಷ್ಟ ಆಗುತ್ತೆ ಅದು.
ಹಳೆ ಸ್ವಾಗ್, ಸ್ವಾಗ್ ಬರುತ್ತೆ. ಪಾರ್ಟ್ ಟು ಕತೆ ಅಲ್ಲಿ ರೆಡಿ ಇದೆಯಾ ಹೇಗೆ ಸರ್ ಅದು?
ಅದೇ ಪೆಪೆ ಆ- ಆಗ್ಲೇ ಹೇಳ್ದಂಗೆ, ಆ, ಪೆಪೆಯಲ್ಲಿ ಆ, ಪೆಪೆ ಸ್ಟೋರಿಯಲ್ಲಿ ನೀವು ನೋಡಿದ್ರೆ ಬ್ಯಾಕ್ ಸ್ಟೋರಿನೇ ತುಂಬಾ ಇದೆ. ಆಮೇಲೆ ಇನ್ನೂ ತುಂಬಾ ಕತೆ ಹೇಳೋದಿದೆ. ಸೊ ಇದರಲ್ಲಿ ಒಂದಷ್ಟು ಕತೆ ಹೇಳಿದೀವಿ. ಸೊ ಇನ್ನೂ ಅಷ್ಟು ಕತೆ ಇದೆ. ಸೊ ಅದನ್ನ ನೀವು ನಮ್ಮ ಡೈರೆಕ್ಟರ್ ಆಮೇಲೆ ಪ್ರೊಡ್ಯೂಸರ್ಗೆ ಕೇಳ್ಬೇಕು.
ಹೀರೋ ಎಷ್ಟು ಮೆಚ್ಚಿದಾರೋ ಅಷ್ಟೇ ನಿಮ್ಗೆ ಆಕ್ಟರ್ ಮೆಚ್ತಾ ಇದ್ದಾರೆ. ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ರಿ ಜೊತೆ ಕೂತ್ಕೊಂಡು ಏನ್ ಅನಿಸ್ತು?
ತುಂಬಾ ಖುಷಿ ಆಯ್ತು. ಆಕ್ಚುಲಿ ಫಸ್ಟ್ ಡೇ ಫಸ್ಟ್ ಅದಕ್ಕೆ ಯಾರು ಆರ್ಟಿಸ್ಟ್ I think miss ಮಾಡಲ್ಲ, because audience ಜೊತೆ ನೋಡಿದ್ರೆ ಅವ್ರ ರಿಯಾಕ್ಷನ್ ನೋಡೋಕೆ ಒಂದು ಮಜಾ. ಅವ್ರು ಕಿರ್ಚಾಡುವಾಗ ಅವಾಗ ನಮ್ಗೆ ಇನ್ನೂ ಎನರ್ಜಿ ಸಿಗುತ್ತೆ. ಸೊ ತುಂಬಾ ಖುಷಿ ಆಯ್ತು. Okay, I think credit goes to the writer and director, because ಅವರಷ್ಟು ಚೆನ್ನಾಗಿ ಬರ್ದಿದ್ದಾರೆ ಆ ಕ್ಯಾರೆಕ್ಟರ್ನ. ಅವ್ರು ಬರ್ದಿರೋದಕ್ಕೆ ನನಗೆ ಆ ಥರ ಆಕ್ಟ್ ಮಾಡೋಕೆ ಸಾಧ್ಯ ಆಯ್ತು. ಸೊ I think ಅವ್ರಿಗೆ ಕ್ರೆಡಿಟ್.
ನಿಮ್ಮ ಕೆಲವೊಂದು ಡೈಲಾಗ್ ಎಲ್ಲ ಸ- ಸಿಳ್ಳೆ ಚಪ್ಪಾಳೆಗಳು ಬರ್ತಿದೆ.
ಯಾ ಯಾ ತುಂಬಾ ಖುಷಿ ಆಯ್ತು.
ಸೊ
ಆಕ್ಚುಲಿ ನನಗೆ ಫಸ್ಟ್ ಟೈಮ್ ಈ ತರ experience, but yeah, as I said, the writing is very strong. ಅದಕ್ಕೆ ಕ್ಯಾರೆಕ್ಟರ್ ಕೂಡ ಅಷ್ಟು ಸ್ಟ್ರಾಂಗ್ ಆಗಿ ಬಂದ್ಬಿಟ್ಟಿದೆ. So very happy.
ಏನು ಏನ್ ಹೇಳ್ತೀರಾ ಬರೋ ಮೇಡಮ್? ಇನ್ನು ಬರೋ ವೀಕ್ಷಕರಿಗೆ ಏನ್ ಹೇಳ್ತೀರಾ?
ಅದೇ, ಎಲ್ರಿಗೂ ಇಲ್ಲಿ ನೋಡೋರ್ಗೆ ಎಲ್ರಿಗೂ ತುಂಬಾ ಇಷ್ಟ ಆಗಿದೆ.
ಮಚ್ಚ ಬಿಸಾಕ್ತಾರೆ ಇವರೇ ಆರಾಮ ವಿನಯನ
ಸೊ ಖಂಡಿತ ನಿಮ್ಗೂ ಇಷ್ಟ ಆಗುತ್ತೆ. ಬಟ್ ತುಂಬಾ ಕಾನ್ಸಂಟ್ರೇಷನ್ ಇಟ್ಕೊಂಡು ಸಿನಿಮಾ ನೋಡ್ಬೇಕು.
ಕೇಳಿ.
ಸೊ ದಯವಿಟ್ಟು ನಿಮ್ ಫೋನ್ಸ್ ಎಲ್ಲ ಸ್ವಿಚ್ ಆಫ್ ಮಾಡ್ಕೊಂಡು, because ಒಂದು ಸೀನ್ ಕೂಡ ಮಿಸ್ ಆದ್ರೆ ನಿಮ್ಗೆ ಬಹುಶಃ ಅದು ಕನೆಕ್ಷನ್ ಸಿಗಲ್ಲ, ಗೊತ್ತಾಗಲ್ಲ.
ಟೀಚರ್ ಅದೊಂದು
ಸೊ ಪ್ಲೀಸ್ ಎಲ್ರು ಫುಲ್ ಅಟೆನ್ಷನ್ ನ ಸಿನಿಮಾದಲ್ಲೇ ಇಟ್ಕೊಂಡು ಸಿನಿಮಾ ನೋಡಿ. Thank you.
ನೀವು ಟೀಚರ್ ಆಗಿದ್ದೀರಾ, ಮಚ್ಚನ್ನ ವಿನಯ್ ಅವರಿಗೆ ಬಿಸಾಕ್ತೀರಾ, ಅಲ್ಲಿಂದಾನೇ ಆಕ್ಚುಲಿ ಶುರು ಆಗೋದು ಆಕ್ಷನ್ ಎಲ್ಲ.
<laughs>
ಒಂದು ಒಂದು ಇಂಡೈರೆಕ್ಟ್ಲಿ ನೀವೇ ಅವ್ರನ್ನ
ಇಲ್ಲ ಇಲ್ಲ, ಅದಕ್ಕಿಂತ ಮುಂಚೆನೂ ಒಂದ್ ಸ್ವಲ್ಪ ಇತ್ತು.
ಹಾ
But I think being a companion, ನಾವು ಯಾರು ನಮ್ಗೆ ಯಾರು ಇಷ್ಟ ಅವ್ರನ್ನ ಅಷ್ಟು ಡೌನ್ ಅಲ್ಲಿ ನೋಡಕ್ಕೆ ಆಗಲ್ಲ. ಸೊ ಅವಾಗ ನಮ್ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ನಾವು ಪ್ರಯತ್ನ ಪಡ್ತೀವಿ. So I think Sindhu is also like that, ready to support Pepe every time.
ನಿಮ್ ತಾತ ಅವ್ರ ಜೊತೆ ಕೆಲವೊಂದು ಡೈಲಾಗ್ಸ್ ಇರುತ್ತೆ, ತುಂಬಾ ರಾ ಆಗಿರುತ್ತೆ. ಆ ರೇಂಜ್ಗೆ ನೀವು ಮಾತಾಡ್ತಿರಲ್ಲ ಫೆಮಿನಿಸಮ್ ಬಗ್ಗೆ, ಅದ್ರ ಬಗ್ಗೆ ಜಸ್ಟ್.
Yeah ಅದೇ ಸೀನ್ಸ್ ಆಕ್ಚುಲಿ ಈ ತರ ಸೀನ್ಸ್ ಇದೆ ಅಂತಾನೆ ನಂಗೆ ನನ್ನ ಕ್ಯಾರೆಕ್ಟರ್ ಇಷ್ಟು ಇಷ್ಟ ಆಯ್ತು, because I am very very fond of Sindhu. ಅದೇ ನಾನು ಹೇಳ್ದಂಗೆ it's all in writing. So non anyway ನಾನು ಆ ಥಾಟ್ಸ್ನ ತುಂಬಾ ಬಿಲೀವ್ ಮಾಡ್ತೀನಿ. ಸೊ ಅದಕ್ಕೆ ಬಹುಶಃ ಈಸಿ ಆಯ್ತು ಮಾಡೋಕೆ, because I truly believe what Sindhu is saying.
Madam, Vinay ಸರ್ನ ಅಂದ್ರೆ ಅಷ್ಟು ಸ್ಟ್ರಾಂಗ್ ಆಗಿ ಬೈಯುವಾಗ ಸೊ ಕೆಲವೊಂದು ವರ್ಡ್ಸ್ ಆಗಿದ್ದೀರಾ, ಸೊ ಅಂದ್ರೆ ಹೇಗಿತ್ತು ಮ್ಯಾಮ್ ಆ ಎಕ್ಸ್ಪೀರಿಯನ್ಸ್?
ಇಲ್ಲ, ಸ್ವಲ್ಪ I felt little embarrassed or uncomfortable, but also ನನಗೆ ಸಿಂಧು ಕ್ಯಾರೆಕ್ಟರ್ ತುಂಬಾ ಇಷ್ಟ. So when you are in character, ಅವಾಗ you are in character. So ಅದನ್ನ ಕಾಂಪ್ರಮೈಸ್ ಕೂಡ ಮಾಡಕ್ ಆಗಲ್ಲ.
ಆ ಹೇಳುವಾಗ ಭಯ ಆಗ್ಲಿಲ್ವಾ ಅದು ಡೈರೆಕ್ಟ್ ಅಲ್ಲಿ?
ಆಯ್ತು, ಆಕ್ಚುಲಿ ಸ್ವಲ್ಪ ಆಯ್ತು. ಬಟ್ I think ಅವ್ರು ಕೂಡ ತುಂಬಾ ಕೋಆಪರೇಟಿವ್ ಇದ್ದಾರೆ, ಸೊ it went well.
ಈ ಫಿಲಮ್ ಏನಂದ್ರೆ ಪಕ್ಕಾ ಇದು ಮಲ್ಟಿ ಮಲ್ಟಿಪ್ಲೆಕ್ಸ್ ಆಡಿಯನ್ಸ್ಗೆ ಕ್ಲಾಸ್ ಫಿಲಮ್ ಅನ್ನೋ ತರನೇ ಶುರು ಮಾಡಿದ್ದು. ಸಿಂಗಲ್ ಥಿಯೇಟರ್ ಇದೆಲ್ಲ ನಾವು ತಲೆಯಲ್ಲಿ ಇಟ್ಕೊಳ್ದೇನೆ ಮಾಡಿದ್ದು ಫಿಲಮ್. ಅದೇ ತರ ಡೀಟೈಲಿಂಗ್, ಮ್ಯೂಸಿಕ್ ಇರ್ಬೋದು, ಸೌಂಡ್ ಡಿಸೈನ್ ಇರ್ಬೋದು, ಪ್ರತಿ ಒಂದು ಶಾರ್ಟ್ಸ್ ಗಳಿರ್ಬೋದು, ಹಂಗೆ ಅದನ್ನ ನಾವು ಟ್ರೀಟ್ ಮಾಡ್ಕೊಂಡು ಬಂದು ಇದ್ ಮಾಡಿದ್ದು. ಸೊ ನಮ್ಗೆ ಆಕ್ಚುಲಿ ಸಿಂಗಲ್ ಥಿಯೇಟರ್ ಡೌಟೇ ಇತ್ತು ನಮ್ಗೆ ಸಿಂಗಲ್ ಥಿಯೇಟರ್. ಯಾಕೆ ಅಂದ್ರೆ ಈಗ ನೋಡಿ, ಅಲ್ಲೊಂದು ಫುಲ್ ಸೈಲೆನ್ಸ್ ಇರುತ್ತೆ ಒಂದ್ ಒಂದ್ ಸೀನ್, ಅದ್ರಲ್ಲಿ ಇಲ್ಲೇನೋ ಫ್ಯಾನ್ ಏನೋ ರನ್ ಆಗ್ತಾ ಇರುತ್ತೆ, ಈ ತರದೆಲ್ಲ ನಮ್ಗಿತ್ತು. ನಮ್ ಸಿಂಗಲ್ ಥಿಯೇಟರ್ ಆಕ್ಚುಲಿ ನಾವು ತಲೆಲ್ಲೇ ಇಟ್ಕೊಂಡಿರಲ್ಲ. ಬಟ್ ಇವತ್ತು ಇಲ್ಲಿ ಸಿಂಗಲ್ ಥಿಯೇಟರ್ ಅಲ್ಲಿ ರಿಲೀಸ್ ಮಾಡಿ ಇಷ್ಟೊಂದು ರೆಸ್ಪಾನ್ಸ್ ನೋಡಿ ತುಂಬಾನೇ ಖುಷಿ ಆಯ್ತು. ಯಾಕೆಂತಂದ್ರೆ ಸಿಂಗಲ್ ಥಿಯೇಟರ್ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ಕೊತಿದ್ದಾರೆ, ಮಲ್ಟಿಪ್ಲೆಕ್ಸ್ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ಕೊತಿದ್ದಾರೆ. ಇದನ್ನೇ ನಮ್ಗೆ ತುಂಬಾ ಪ್ಲಸ್ ಪಾಯಿಂಟ್ ಮತ್ತೆ ತುಂಬಾ ಖುಷಿ ಪಡ್ತಾ ಇರೋ ವಿಚಾರ. ಸೊ ಅಫ್ಕೋರ್ಸ್ ಎಲ್ಲಾ ಡಿಪಾರ್ಟ್ಮೆಂಟು ಎಕ್ಸ್ಪೆರಿಮೆಂಟ್ ಮಾಡಿದೆ. ಎಡಿಟಿಂಗ್ ಇರ್ಬೋದು, ಸೌಂಡ್ ಡಿಸೈನ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಸ್ಕ್ರೀನ್ ಪ್ಲೇ, ಪ್ರತಿ ಒಂದು ಎಕ್ಸ್ಪೆರಿಮೆಂಟಲ್ ಫಿಲಮ್. ಈ ತರದ ಒಂದು ಎಕ್ಸ್ಪೆರಿಮೆಂಟಲ್ ಫಿಲಮ್ ನ ವಿನು ಸರ್ ಮೂಲಕ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ಕೊಂಡಿರೋದು ನಮ್ಗೆ ತುಂಬಾ ದೊಡ್ಡ ವಿಷಯ. ಆ ಒಂದು ಆತಂಕನೂ ಇತ್ತು ನಮ್ಗೆ, ಎಕ್ಸ್ಪೆರಿಮೆಂಟ್ ಹೆಂಗ್ ತಗೋತಾರೆ ಅಂತ. ಸೊ ಆಗ್ಲೇ ಹೇಳ್ದಂಗೆ ಈವನ್ ಹೀರೋಯಿನ್ ಡೈಲಾಗು ವಿಷಲ್ ಹೊಡಿತಾ ಇದ್ರು. ಅಂದ್ರೆ ಪ್ರತಿ ಕ್ಯಾರೆಕ್ಟರ್ಗಳು ಇಂಪಾರ್ಟೆಂಟ್, ಬರೀ ಹೀರೋ ಒಂದೇ ಅಲ್ಲ, ಎಲ್ಲ ಕ್ಯಾರೆಕ್ಟರ್ಗಳು ಮತ್ತೆ ತುಂಬಾ ವಿಷಯಗಳು ಹೇಳ್ತಾ ಇದೆ. ಆ ಎಲ್ಲಾ ವಿಷಯಗಳಿಗೂ ವಿಷಲ್ ಹೊಡಿತಿದ್ದಾರೆ. ಮತ್ತೆ ಅದೇ ಒಂದು ದೊಡ್ಡ ಖುಷಿಯಾದ ವಿಚಾರ.
ಎಕ್ಸ್ಪ್ರೆಷನ್ಗೂ ಮ್ಯೂಸಿಕಲ್ನ ಕನೆಕ್ಟ್ ಮಾಡ್ತಾ ಇದ್ರಿ ನೀವು. ವಿನಯ್ ಸರ್ ಒಂದೊಂದು ಎಕ್ಸ್ಪ್ರೆಷನ್ಗೂ ನೀವು ಆಡಿಯನ್ಸ್ ಆಗಿ ಕೂತ್ಕೊಂಡು ನೋಡಿದಾಗ ಏನು ಅನಿಸ್ತೈತೆ ಸರ್ ಅದು?
ಹಾ, ಅದೇನೆ ನಾವು ಆಕ್ಚುಲಿ ಆಡಿಯನ್ಸ್ ಆಗಿ ನಾವು ಆಲ್ರೆಡಿ ನೋಡಿದೀವಿ. ಇವತ್ತು ಥಿಯೇಟರ್ ಅಲ್ಲಿ ಅದನ್ನ ನಾವು ಮಾಡಿರೋ ಪ್ರಯೋಗಗಳನ್ನ ಆಡಿಯನ್ಸ್ ಯಾವ ತರ ತಗೋತಾರೆ ಅಂತ ಇತ್ತು. ಆ ಪ್ರತಿ ಒಂದು ಡೀಟೈಲಿಂಗು ತಗೋತಾ ಇದ್ದಾರೆ. ಸೊ ಅದೇ ಖುಷಿಯಾದ ವಿಚಾರ.
ಭಾಳ ಖುಷಿ ಆಗ್ತಾ ಇದೆ. ಫಸ್ಟ್ ಡೇ ಇಲ್ಲಿ ಸಂತೋಷಲ್ಲಿ ಹೌಸ್ಫುಲ್ ಆಗಿದ್ದು ನೋಡಿ ಇನ್ನೂ ಭಾಳ ಖುಷಿ ಆಯಿತು. ಹಾಗೇನೆ ಸಿನಿಮಾ ನೋಡಿದವರು ಸಾಕಷ್ಟು ಜನ ಆ, ವಿನಯ್ ಅವ್ರಿಗೆ ಇದು ಫಸ್ಟ್ ಫಿಲಮ್ ಆಗಿರ್ಬೇಕಿತ್ತು ಅಂತ ಕೆಲವರು ಅಂದರು ನಮ್ಮ ಹತ್ರ ಬಂದು, ಅದು ಇನ್ನೂ ಖುಷಿ ಅನಿಸ್ತು. ಮತ್ತೆ ಮಲ್ಟಿಪ್ಲೆಕ್ಸ್ ಮೈಸೂರಿಂದ ಕಾಲ್ ಮಾಡಿಬಿಟ್ಟಿದ್ದನು, ಸರ್ ನಮ್ಮ ಮೈಸೂರಲ್ಲಿ ನಾವು ಈ ಥರ ಎಲ್ಲ ಆಚಾರ ವಿಚಾರಗಳನ್ನ ಯಾವಾಗಲೂ ನಮ್ಮ ತಾತವರೆಲ್ಲ ಈ ಥರ ಎಲ್ಲ ನೋಡಿದ್ರಂತೆ ಅಂತ ಆಚಾರ ವಿಚಾರಗಳನ್ನ ತುಂಬ ಚೆನ್ನಾಗಿ ತೋರಿಸಿದ್ರೆ ಭಾಳ ಖುಷಿ ಅನಿಸ್ತು. ಇಲ್ಲಿ ಕೆಲವರು ನೋಡಿದವರು ಸ್ಕ್ರೀನ್ ಪ್ಲೇ ಹೋಗಿರೋ ರೀತಿ ಇಷ್ಟಪಟ್ಟರು ತುಂಬ ಜನ, ಎಡಿಟಿಂಗ್ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಿದ್ರು. ಥರ ಖುಷಿ ಆಗ್ತಾ ಇದೆ ಭಾಳ.
ಒಂದ್ ಕಡೆ ಪ್ರೊಡ್ಯೂಸರ್, ಇನ್ನೊಂದ್ ಕಡೆ ಆಕ್ಟರ್, ಮೈನ್ ಮುಖ್ಯ ಭೂಮಿಕೆ ನೀವು ಆಕ್ಟ್ ಮಾಡ್ತೀರಿ.
ಹೌದು,
ಅದನ್ನ ನೋಡಿದಾಗ ಹೇಗೆ ಅನಿಸುತ್ತೆ?
ಖುಷಿ ಆಯಿತು. ಸೊ ದೊಡ್ಡ ಸ್ಕ್ರೀನಲ್ಲಿ ನಮ್ಮನ್ನು ನಾವೇ ನೋಡಿದಾಗ ಫಸ್ಟ್ ಟೈಮ್ ಆ ಅನುಭವನೇ ಬೇರೆ ಥರ ಇರುತ್ತೆ. ಅದು ಸಂತೋಷ್ ಅಂತ ದೊಡ್ಡ ಸಿನಿಮಾ ಥಿಯೇಟ್ರಲ್ಲಿ ಬಂದು ನನ್ನನ್ನು ನಾನು ಅಲ್ಲಿ ನೋಡಿದಾಗ ಒಂಥರ ಖುಷಿ ಅನಿಸ್ತು.
ಎಷ್ಟು ಸಿನಿಮಾ ಎಷ್ಟು ಥಿಯೇಟರ್ನಲ್ಲಿ ರಿಲೀಸ್ ಮಾಡಿದ್ರಿ, ಈಗ ಎಷ್ಟು ಡಿಮ್ಯಾಂಡ್ ಬಂದಿದೆ?
Sir, already hundred single screens and multiplex ಎಲ್ಲ ಸೇರಿ ಒನ್ ಏಯ್ಟಿ ಒನ್ ನೈಂಟಿವರೆಗೂ ಹೋಗಿದೆ. ಸೊ ಇವಾಗ ಜಸ್ಟ್ ಆಚೆ ಬಂದಿದ್ದೀವಿ. ಸೊ ಕಾಲ್ ನೋಡ್ಬೇಕು ಸರ್ ಈಗ ಹೆಂಗಿದೆ ಅಂತ.
ಬರ್ತಾ ಇದೆ ಎಲ್ಲ.
Yes sir,
sir, ನಾನ್ ನೋಡಿದಾಗ ನನಗನ್ಸಿದ್ದೇನೆಂದ್ರೆ ಒಂದು ಒಳ್ಳೆ ವಿಲನ್ ಸಿಕ್ಕರು ನಮ್ಮ kannada ಇಂಡಸ್ಟ್ರಿಗೆ, ಸಖತ್ತಾಗಿದ್ದಾನಪ್ಪ ಅಂತ ಹೇಳಿ ನನಗನ್ನಿಸ್ತು. ಸೊ ಮುಂದಿನ ದಿನಗಳು ಏನೋ ಆ ಥರ ಆಫರ್ಗಳು ಬಂದ್ರೆ ನೀವು ಮಾಡ್ತೀರಾ ಅಂತ? ಹಾ
ಖಂಡಿತವಾಗ್ಲೂ ಮಾಡ್ತೀವಿ ಸರ್. ವಿಲನ್ ಪಾತ್ರ ಬಂದರೂ ಸರಿ, ಒಂದು ಪೋಷಕ ಪಾತ್ರ ಬಂದರೂ ಸರಿ, ಖಂಡಿತವಾಗ್ಲೂ ಮಾಡ್ತೀವಿ ಸರ್. ನಾವು ಮಾಡಿದ್ ಚೆನ್ನಾಗಿ ಮಾಡಿದೀವ, ಏನನ್ನಿಸ್ತು ನಿಮಗೆ?
ಸರ್, ಸೂಪರ್ ಆಗಿ ಮಾಡಿದ್ರಿ.
Thank you.
ಸಿನಿಮಾನ ನೋಡಿದ್ವಿ ಬೇರೆ, ಇದಕ್ಕೆ ಮುಂಚೆನೂ ನೋಡಿದೀವಿ ಪ್ಲೇ ಮಾಡ್ಬೇಕಾರೆ, ಬಟ್ ಏನು ಮೇಕಿಂಗಲ್ಲಿ ನೋಡಿದೀವಿ. ಬಟ್ ಇಲ್ಲಿ ಆಡಿಯನ್ಸ್ ಜೊತೆ ನೋಡಿದ್ದು ತುಂಬಾ ಇಷ್ಟ ಆಯಿತು, ತುಂಬಾ ಖುಷಿ ಆಗ್ತಿದೆ. ಆಡಿಯನ್ಸ್ ಹೇಗೆ ತಗೊಂತಾರೋ ಅಂತ ಒಂದು ಆತಂಕ ಇತ್ತು. ಈ, ಇದ್- ಆ, ಸಂತೋಷ್ ಆಡಿಯನ್ಸ್ ಎಲ್ಲ ಹೌಸ್ಫುಲ್ ಆಗಿರೋದು ನೋಡಿದ್ರೆ ಆಡಿಯನ್ಸ್ ಇದನ್ನ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ.
ತುಂಬ ಚೆನ್ನಾಗಿ ತಗೊಂಡಿದ್ದಾರೆಲ್ಲ.
ಸರ್, ವಿನಯ್ ರಾಜ್ಕುಮಾರ್ ಸರ್ ಬಗ್ಗೆ ಏನು ಹೇಳ್ತೀರಿ?
ಅವರು ಹೆಸರಲ್ಲಿ ಇರಂಗೆ ತುಂಬಾ ವಿನಯವಾಗಿರ್ತಾರೆ. ಅವರು ಶೂಟಿಂಗಲ್ಲೆಲ್ಲ ನಾರ್ಮಲ್ ಆಗಿ ತುಂಬಾ ಆ, ಏನು ಅಂದ್ರೆ ತುಂಬಾ ಜಾಲಿಯಾಗಿ ಅವರು ಆಕ್ಟಿಂಗ್ ಮಾಡಿದ್ದಾರೆ, ಅಷ್ಟು ಮಾತ್ರ ಹೇಳ್ಬಲ್ಲೆ.
ಇಲ್ಲಿ ಕೆಲವರು ಇನ್ನೂ ಕೆಲವರು ಏನು ಹೇಳಿದ್ರು ಅಂದ್ರೆ, ಈಗ ಸರ್ ಇನ್ನೊಂದ್ಸತಿ ನೋಡಬೇಕು, ನಾನು ಮಲ್ಟಿಪ್ಲೆಕ್ಸಲ್ಲಿ ನೋಡ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರು ಕೆಲವ್ರು.
ಓಕೆ,
ಹೋಗುವಾಗ ಇಲ್ಲಿ ಅರ್ಚಾಟ್ ಹಾಕಿ ಇದೆಲ್ಲ ಇತ್ತಲ್ಲ, ಸೊ ಹಾಗಾಗಿ ಮಲ್ಟಿಪ್ಲೆಕ್ಸಲ್ಲೇ ಬುಕ್ ಮಾಡ್ಕೊಂಡು ನೋಡ್ತೀನಿ ಅಂತ ಹೇಳ್ಬಿಟ್ಟು ಕೆಲವರು ಹಂಗೆ ಓಡ್ತಿದ್ರು, ಸೈಲೆನ್ಸ್ ಬೇಕು ಅಂತ.
ಸೈಲೆನ್ಸ್ ಸರ್, ಡೈರೆಕ್ಟ್ರು ನಮ್ಮ ಕೈಗೆ ಸಿಗ್ತಾನೆ ಇಲ್ಲ ಮಾಧ್ಯಮದವ್ರ ಕೈಗೆ.
ಅದು ಡೈರೆಕ್ಟರ್ನೇ ಕೇಳ್ಬೇಕು ನೀವು.
ಡೈರೆಕ್ಟರ್ ಸ್ವಲ್ಪ
ಸರ್, ಜೊತೆಗೆ ಮಂಗಳಮ್ಮ ಮಂಗಳಮ್ಮ ಮತ್ತು ಯುವ ರಾಜ್ಕುಮಾರ್ ಯುವ ರಾಜ್ಕುಮಾರ್ ಮತ್ತು ಮಂಗಳಮ್ಮ ಅವರು ಕೂಡ ಸಿನಿಮಾ ನೋಡಿದ್ರು.
ಸೈಲೆಂಟ್.
ಸೊ ನಿಮ್ಗೆ ಏನ್ ಹೇಳಿದ್ರು?
ಬಹಳ ಖುಷಿ ಅನಿಸ್ತು ನಮಗೆ. ಬಂದ್ರು ಇಲ್ಲ, ನಿಮ್ಗೆ ಸಿಗ್ಲಿಲ್ಲ. ಫಸ್ಟ್ ಇಂಟರ್ವಲ್ ಬ್ಲಾಕ್ ಅಲ್ಲಿ ಒಂದ್ಸತಿ ಸಿಕ್ಕಿದ್ರು. ಫಸ್ಟ್ ಹಾಫ್ ಸೂಪರ್ ಆಗಿದೆ ಅಂತ ಇದ್ರು ಫಸ್ಟ್ ಹಾಫ್. ಸೆಕೆಂಡ್ ಹಾಫ್ ನೋಡಿದ್ಮೇಲೆ ಇನ್ನೂ ಸಿಕ್ಕಿಲ್ಲ. ಸೊ ನೋಡ್ಬೇಕು. ಇನ್ನು ಬೇರೆ ಉಳಿದವರೆಲ್ಲ ಸೆಕೆಂಡ್ ಹಾಫ್ ಎಕ್ಸ್ಟ್ರಾಡಿನರಿ ಅಂತಿದ್ರು. ಸ್ಟೋರಿ ತುಂಬಾ ಇದೆ ಇದ್ರದ್ದು. ಆಕ್ಚುಲಿ ಇದೇನಾಗುತ್ತೆ, ಹೌದು. ಸೊ ನಾವು ಡೈರೆಕ್ಟ್ ಕೇಳಬೇಕು. ಸ್ವಲ್ಪ ಸಣ್ಣ ಪುಟ್ಟ ಶೂಟ್ಸ್ ಆಗಿದೆ, ಅದು ಸಹ ಸ್ಟೋರಿ ತುಂಬಾ ಇದೆ. ಇದು ಡೈರೆಕ್ಟರ್ ನರೇಟ್ ಮಾಡಿರೋ ಸ್ಟೋರಿ ಬಂದ್ಬಿಟ್ಟು ತುಂಬಾ ಇದೆ. ಸೊ ಪೂರ್ತಿ ಒಂದೇ ಪಾರ್ಟಲ್ಲಿ ತೋರ್ಸಕ್ಕಾಗಲ್ಲ. ಸೊ ಹಾಗಾಗಿ ಇನ್ನೂ ಒಂದಷ್ಟು ಮಾಡಿ ಇಟ್ಕೊಂಡಿದ್ದಾರೆ.
ಪಾರ್ಟ್ ಟು ಬರುತ್ತೆ.
ಆ, ಅವಾಗ ಪೂರ್ಣ ಆಗತ್ತಾ. ಅಂದ್ರೆ ವಿನಯ್ ಅವ್ರನ್ನ ಇಟ್ಕೊಂಡಿದ್ದು ಫಸ್ಟ್ ಟೈಮ್ ಈ ತರ ಒಂದು ಫೈಟು ಇನ್ನೊಂದು ಮತ್ತೊಂದು ಪ್ರಯೋಗ ಮಾಡಿದಲ್ಲ. ಸೊ ಹಾಗಾಗಿ ಇನ್ನೊಂದ್ರಲ್ಲಿ ಫುಲ್ ಎಕ್ಸ್ ಡೀಟೇಲ್ ಆಗಿ ಇನ್ನ ಹಿಂದೆ ಹೇಗಿತ್ತು, ಇನ್ನ ಮುಂದೆ ಏನೇನಾಯ್ತು, ಇದ್ರ ಬಗ್ಗೆ ಎಲ್ಲ ತುಂಬಾ ಒಂದು ಕ್ಲಾರಿಟಿ ಕೊಡ್ತಾರೆ.
ತುಂಬಾ ಖುಷಿ ಆಯ್ತು. ಯಾವಾಗಲೂ ಫ್ಯಾನ್ಸ್ ಜೊತೆ ನೋಡೋಕ್ಕೆ we are anyway very excited, because ಎಲ್ಲ ಡೈಲಾಗ್ಸ್ಗೆ ಆಗಲಿ, ಆ್ಯಕ್ಷನ್ ಸೀನ್ಸ್ಗೆ ಆಗಲಿ, ಅವ್ರ ರಿಯಾಕ್ಷನ್ ಎಲ್ಲ ನೋಡೋಕ್ಕೆ ಅದೊಂದು, I think as an artist it's different kind of high. So first day first show ಅಂತೂ ಯಾವಾಗಲೂ ಮಿಸ್ ಮಾಡಲ್ಲ, and it's always a great experience.
Over all cinema ನೋಡುವಾಗ ಹೇಗೆ ಅನಿಸ್ತು?
Very different ಅಂತ ಅನಿಸ್ತು. That's what ನಾನು ಎಲ್ರಿಗೂ ಅದೇ ಹೇಳ್ತಿದ್ದೀನಿ, ಪ್ಲೀಸ್ ನಿಮ್ಮ ಫೋನ್ನ ಎಲ್ಲ ಸೈಡಲ್ಲಿ ಇಡಿ, because ಒಂದು ಸೀನ್ ಒಂದು ಸೆಕೆಂಡ್ ಮಿಸ್ ಆದ್ರೂ ಕೂಡ ಬಹುಶಃ ನಿಮಗೆ ಗೊತ್ತಾಗಲ್ಲ. ಸೊ ಫುಲ್ ಕಾನ್ಸಂಟ್ರೇಷನ್ ಇಟ್ಕೊಂಡು ಸಿನಿಮಾ ನೋಡಬೇಕು. ಸೊ ಫೋನ್ನ ಸೈಡ್ ಇಡಿ.
ಓಕೆ, ನೀವು ನೋಡಿದ್ದಕ್ಕೂ ಅಂದ್ರೆ ನೀವು ಆಕ್ಟ್ ಮಾಡಿದ್ದಕ್ಕೂ ಈಗ ನೀವು ನೀವು ಸ್ಕ್ರೀನ್ ಮೇಲೆ ನೋಡ್ಕೊಂಡಾಗ ಹೇಗೆ ಅನಿಸ್ತು?
ಓ, ವೆರಿ ನೈಸ್. ಆ್ಯಕ್ಚುಲಿ ನನಗೆ ಬರೀ ಸಿಂಧು ಸ್ಟೋರಿನೇ ಗೊತ್ತಿತ್ತು. ಸೊ ಇವಾಗ ಇಷ್ಟೆಲ್ಲ ಪರ್ಸ್ಪೆಕ್ಟಿವ್ ಇದೆ ಅಂತ ಗೊತ್ತಿರಲಿಲ್ಲ. ಎಸ್, I knew that ತುಂಬ too many characters are there and each and every character is important, but ಈ ಥರ ತೋರ್ಸ್ ತೋರಿಸ್ತಾರೆ ಅಂತ ನಾ ನನಗೂ ಐಡಿಯಾ ಇರಲಿಲ್ಲ. So I am very happy it's come out.
ನಿಮ್ಮ ನಿಮ್ಮ ಡೈಲಾಗ್ ಕೂಡ ಇನ್ಮೇಲೆ ಟ್ರೆಂಡ್ ಆಗುತ್ತೆ ಅಂತ ಡೈಲಾಗ್ಗಳು.
Oh, I I hope so I hope so. Trend ಆದರೆ it means audience have liked it.
Vinay ಅವ್ರ ಜೊತೆ ಆಕ್ಟ್ ಮಾಡಿದ್ ಹೇಗಿತ್ತು ಅಂತ, ಮತ್ತೆ ಈಗ ಸ್ಕ್ರೀನ್ ಅಲ್ಲಿ ಹೇಗೆ ಕಾಣಿಸ್ತಿದೆ ಅಂತ?
ತುಂಬಾ ಖುಷಿ ಆಯಿತು. ಸೊ ಡಿಫ್ರೆಂಟ್ ಅಲ್ವಾ? ಅವರು ಬೇರೆ ಕ್ಯಾರೆಕ್ಟರ್ಸ್ ಮಾಡಿದ್ದಾರೆ, ಅದರಿಂದ ಪೆಪ್ಪೆಯಲ್ಲಿ ಅಂತೂ ಕಂಪ್ಲೀಟ್ ಡಿಫ್ರೆಂಟ್ ಇದೆ. And also him as a personality, ಅವರಿಷ್ಟು ಅಗ್ರೆಸಿವ್ ಇಲ್ಲ ಅನ್ಸುತ್ತೆ. So he has molded himself for this character, so I think we should give him the credit he deserves.
Okay, ತುಂಬಾ ಜನ ಟ್ರೈಲರ್ ನೋಡಿದವರು ಫ್ಯಾಮಿಲಿ ಎಲ್ಲ ಬರಕ್ಕಾಗತ್ತಾ ಅನ್ಕೊಳ್ತೀರಾ, ಅವ್ರಿಗೆ ಏನ್ ಹೇಳ್ತೀರಾ ಅಂತ?
ಇಲ್ಲ, I think ಇವಾಗ ರಿವ್ಯೂಸ್ ನೋಡಿದ್ರೆ ಬಹುಶಃ ಎಲ್ರಿಗೂ ಗೊತ್ತಾಗುತ್ತೆ. ಫ್ಯಾಮಿಲಿ ಡೆಫಿನೆಟ್ಲಿ ಬರ್ ಬರ್ಬೋದು ಆ್ಯಂಡ್ ಬರಲೇಬೇಕು, because ಹೆಣ್ಮಕ್ಳಿಗೋಸ್ಕರ ಆಗಲಿ, ಸ್ಟ್ರಾಂಗ್ ಫೀಮೇಲ್ ಕ್ಯಾರೆಕ್ಟರ್ಸ್ ಇದ್ದಾರೆ. ನನ್ನ ಕ್ಯಾರೆಕ್ಟರ್ ಆಗಲಿ, ಮೇದಿನಿ ಅವ್ರ ಕ್ಯಾರೆಕ್ಟರ್ ಆಗಲಿ, ಆ್ಯಂಡ್ ಅರುಣಾ ಬಾಲರಾಜ್ ಅವ್ರ ಕ್ಯಾರೆಕ್ಟರ್ ಆಗಲಿ, all very strong female and also family drama ಇದೆ. ಫ್ಯಾಮಿಲಿ ಒಳಗಡೆನೆ ಒಂದು ರೈವಲ್ರಿ ಇದೆ. So I think family will also enjoy it.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.